ಜನಸಂಖ್ಯೆ ಹೆಚ್ಚಾಗ್ತಿದೆ, ವಾಹನಗಳ ಸಂಖ್ಯೆ ಹೆಚ್ಚಾಗ್ತಿದೆ, ಎಣ್ಣೆ ಕುಡಿಯೋರು ಹೆಚ್ಚಾಗ್ತವ್ರೆ, ಹೀಗೆ ಎಲ್ಲ ಹೆಚ್ಚಾಗ್ತಿದೆ. ಸೊ ಎಲ್ಲ ಹೆಚ್ಚಾಗಬೇಕಾದ್ರೆ ಜಾಸ್ತಿ ಆಗ್ತಾ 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 ಇದ್ರೆ ಸೊ ಒಂದು ರೂಲ್ಸ್ಗಳನ್ನು ಜಾಸ್ತಿ ಮಾಡಬೇಕಲ್ಲ. ಹಂಗಾಗಿ ಕೇಂದ್ರ ಸರ್ಕಾರ ಇವಾಗ ಮತ್ತೊಂದು ರೂಲ್ಸ್ನ ಜಾರಿಗೆ ತಂದಿದೆ. ಈಗ ಆಲ್ರೆಡಿ ಆ ರೂಲ್ಸ್ನ ತುಂಬ ಸರಿ ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ, ಈಗ ಮತ್ತೊಂದು ಸಲ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ. ಅದೇನಪ್ಪ ಅಂದರೆ drink and drive. ನಾವು ಕುಡಿದು ವಾಹನ ಚಲಾವಣೆ ಮಾಡುವ ಕುಡುಕರಿಗೆ ಅಥವಾ ಕುಡಿಯೋರಿಗೆ ಅಥವಾ ಎಣ್ಣೆ ಹೊಡೆಯೋರಿಗೆ, drink and drive ಮಾಡೋರಿಗೆ ಒಂದು ಹೊಸ ರೂಲು. ಏನಪ್ಪ ಅಂದರೆ, ಇಷ್ಟು ದಿನ ರೂಲ್ ಇತ್ತು, ಎಲ್ಲರೂ ಸಿಗಾಕೊಂಡ್ರೆ ಸಿಗಾಕೋತಾ ಇದ್ರು, ಇಲ್ಲಿ ತಪ್ಪಿಸ್ಕೊಂಡು ಓಡಾಗ್ತಾ ಇದ್ರು, ಗಾಡಿ ನೋಡಿದ ತಕ್ಷಣ ಹಂಗೆ ಅದು ಒನ್ ವೇ ಇದ್ರು ಹಂಗೆ ತಿರ್ಸ್ಕೊಂಡು ವಾಪಸ್ ಹೋಗ್ಬಿಟ್ರು ಅವರು. ಆಮೇಲೆ ನಿಲ್ಸಿದ ತಕ್ಷಣ 500, 1000, ಸರ್ 500 ಕೊಡ್ತೀನಿ ಸರ್, 1000 ಕೊಡ್ತೀನಿ ಸರ್, 100 ರೂಪಾಯಿ ಕೊಡ್ತೀನಿ ಸರ್, ಬಿಟ್ಬಿಡಿ ಸರ್, ತಪ್ಪಾಯ್ತು ಸರ್, ಇನ್ನೊಂದ್ಸರಿ ಮಾಡಲ್ಲ ಸರ್ ಅಂತ ಈ ಥರ ಎಲ್ಲ ಹೇಳಿ ತಪ್ಪಿಸ್ಕೊಳ್ಳೋರು. ಇನ್ನು ಮುಂದೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಇಂಡಿಯಾದಲ್ಲಿ ಪ್ರೆಸೆಂಟು ಒಂದು 100% ಆಕ್ಸಿಡೆಂಟ್ಸ್ ನಡೀತಾ ಇದೆ. ಅಂದರೆ ಟೋಟಲ್ ನಡೆಯೋ ಆಕ್ಸಿಡೆಂಟ್ಸ್ನ 100% ಅಂತ ನಾವು ಕೌಂಟ್ ಮಾಡಿದ್ರೆ ಅದರಲ್ಲಿ 40% ಆಕ್ಸಿಡೆಂಟ್ಸು ಡ್ರಂಕ್ ಆ್ಯಂಡ್ ಡ್ರೈವಿಂದನೇ ನಡೀತಾ ಇದೆ. ಇದು ರೀಸೆಂಟಾಗಿ ನಡೆದಿರೋ ಸರ್ವೆಯಲ್ಲಿ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರನೇ ನಮ್ಮ central government, supreme court ಎಲ್ಲ ಒಟ್ಟಿಗೆ ಸೇರಿಕೊಂಡು ಈ ಡ್ರಂಕ್ ಆ್ಯಂಡ್ drive ಮಾಡೋರಿಗೆ ಏನಾದರೂ ಒಂದು ಟಫ್ ಲಾ ತರಬೇಕಲ್ಲ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಒಂದು ಲಾ ತಂದಿದ್ದಾರೆ. ಆ ಲಾ ಏನಪ್ಪ ಅಂತ ಹೇಳಿದ್ರೆ, ಇನ್ಮೇಲೆ ಕುಡಿದು ವಾಹನ ಚಲಾವಣೆ ಮಾಡುವವರಿಗೆ 7 ವರ್ಷ ಜೈಲು, ಭಾರಿ ದಂಡ. ಆ ದಂಡ ಎಷ್ಟು ಅಂತ ಫೈನ್ ಎಷ್ಟು ಅಂತ ಅಮೌಂಟ್ನ ಇನ್ನೂ ಮೆನ್ಷನ್ ಮಾಡಿಲ್ಲ supreme court ಆಗಲಿ central government ಆಗಲಿ. ಬಟ್ 7 ವರ್ಷ ಜೈಲಂತೂ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಅದು ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ಹೇಳಿದ್ನಲ್ಲ ಆಗಲೇ 100% ಆಕ್ಸಿಡೆಂಟ್ ಅಂತ ತಗೊಂಡ್ರೆ 40% ಕುಡಿದ್ಬಿಟ್ಟು ಆಕ್ಸಿಡೆಂಟ್ ಮಾಡೋರೆ ಇದಾಗಿದ್ದಾರೆ. ಅದರಲ್ಲಿ ಕುಡಿದು ಆಕ್ಸಿಡೆಂಟ್ ಮಾಡೋರಲ್ಲಿ ಯಾರು ಗಾಡಿ ಓಡಿಸ್ತಿರ್ತಾರೆ ಅವ್ರು ಸತ್ತಿರೋದಕ್ಕಿನ್ನ, ಅವ್ರಿಗೇನೋ ಆಗಿರೋದಕ್ಕಿನ್ನ ಎದುರುಗಡೆ ಯಾರಿಗೆ ಗುದ್ದಿರ್ತಾರೆ ಅಥವಾ ಯಾರಿಗೆ ಗುದ್ದಿ ಅವ್ರಿಗೆ ತೊಂದರೆ ಆಗಿರುತ್ತೆ ಅವ್ರು ಸತ್ತಿರೋದೇ ಹೆಚ್ಚು, ಅವ್ರಿಗೆ ಡ್ಯಾಮೇಜ್ ಆಗಿರೋದೇ ಹೆಚ್ಚು. ಇದನ್ನ ನೋಟಿಸ್ ಮಾಡಿ supreme court, central government ಇದು ಈ ಥರದೊಂದು ಡಿಸಿಷನಿಗೆ ಬಂದಿದೆ. 7 ವರ್ಷ ಜೈಲು. 7 ವರ್ಷ ಜೈಲ್ ಜೊತೆಗೆ ನೀವೆಲ್ಲರೂ drink and drive ಮಾಡಿ ಸಿಗಾಕೊಂಡ್ರೆ, ಅಂದರೆ drink and drive ಮಾಡಿಬಿಟ್ಟು ಆಕ್ಸಿಡೆಂಟ್ ಮಾಡಲೇಬೇಕು ಅಂತೇನಿಲ್ಲ. If in case ನೀವು drink and drive ಮಾಡಿ ತಗ್ಲಾಕೊಂಡ್ರೆ ಸಡನ್ನಾಗಿ ನಿಮ್ಮ ಮನೆಯವ್ರದ್ದು ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಯಾರಿರ್ತಾರೆ, ನಿಮ್ಮ ಹೆಂಡತಿ, ಮಕ್ಕಳು ಯಾರಾದರೂ ಇರ್ಬೋದು, ಅವ್ರ ನಂಬರ್ ಇಸ್ಕೊಂಡು ಮನೆಗೆ ಫೋನ್ ಮಾಡ್ತಾರೆ. ನಿಮ್ಮ ಮನೆಯವರು ಮಹಾನ್ ಭಾವರು ಒಬ್ಬರು ಇಲ್ಲಿ ಕುಡಿದು ಗಾಡಿ ಓಡಿಸ್ಕೊಂಡು ನಮ್ಮ ಹತ್ರ ತಗ್ಲಾಕೊಂಡ್ಬಿಟ್ಟವ್ರೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಮನೆಗೆ ಫೋನ್ ಮಾಡಿ ಕೇಳ್ತಾರೆ. ಇದು ಬರೀ ಮನೆಗೆ ಫೋನ್ ಮಾಡಿ ಕೇಳಿದ್ರೆ ಮನೆಗೆ ಹೋಗ್ಬಿಟ್ಟು ಏನೋ ಅಪ್ಪ ಅಮ್ಮಂಗೆ ಇದು ಮಾಡಿಕೊಂಡು ಪೂಸಿ ಗೀಸಿ ಹೊಡ್ಕೊಂಡು ಬಚಾವಾಗ್ಬೋದು ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು. ಅದಾದಮೇಲೆ ಇನ್ನೊಂದು ಕೂಡ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹೆಂಗಪ್ಪ ಅಂತ ಹೇಳಿದ್ರೆ, ನೀವು ಕೆಲಸ ಮಾಡ್ತಾ ಇರ್ತೀರಲ್ಲ ಜಾಗ, ಆ ಕೆಲಸ ಮಾಡ್ತಿರೋ ಜಾಗದ HR number, ನಿಮ್ಮ ಟೀಮ್ ಲೀಡರ್ ನಂಬರು, ನಿಮ್ಮ ಬಾಸ್ ನಂಬರು, ಯಾರ್ದೋ ಒಬ್ರದ್ದು ನಂಬರ್ ತೊಗೊಂಡು ಅವ್ರಿಗೆ ಕೂಡ ಫೋನ್ ಮಾಡಿ, ಸರ್ ನಿಮ್ಮ ಕಂಪ್ನಿಲಿ ಈ ಥರದ್ದೊಬ್ಬರು ಕೆಲಸ ಮಾಡ್ತಾರೆ, ಅವರು Drink and drive ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡ್ ಬಂದ್ಬಿಟ್ಟಾರೆ, ಆಗ ಬಂದು ನಮ್ಮ ಹತ್ರ ತಗ್ಲಾಕೊಂಡ್ಬಿಟ್ಟಾರೆ, ಅವ್ರಿಗೆ ಏನು ಮಾಡೋಣ ಅಂತ ನಿಮ್ಮ ಆಫೀಸ್ ಬಾಸ್ಗೂ ಆಫೀಸ್ಗೂ ಫೋನ್ ಮಾಡಿಬಿಟ್ಟು ಇನ್ಫಾರ್ಮ್ ಮಾಡಿ ಅಲ್ಲೂ ಕೂಡ ನಿಮ್ಮ ಮರ್ಯಾದೆ ತೆಗೆಯುವ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು central government supreme court decide ಮಾಡಿದೆ. ಈ ಥರ ಮಾಡೋದ್ರಿಂದ ಆದ್ರೂ ಒಂದು ಮರ್ಯಾದೆಗೆ ಅಂಜಿ, ಇನ್ನೊಂದು ಫೈನ್ಗೆ ಅಂಜಿ, ಇಲ್ಲ ಇನ್ನೊಂದು 7 ವರ್ಷ ಜೈಲಲ್ಲಿ ಇರಬೇಕಾಗುತ್ತಲ್ಲಪ್ಪ, ಆಗ ಎಣ್ಣೆ ಹೊಡೆದ್ಬಿಟ್ಟು ಯಾರನ್ನಾರು ಗುದ್ದು ಸಾಯಿಸ್ಬಿಟ್ರೆ 7 ವರ್ಷ ಜೈಲಲ್ಲಿ ಇರಬೇಕಾಗುತ್ತೆ. ಅದು ಆ ಭಯಕ್ಕಾದ್ರೂ ಇನ್ಮೇಲೆ ಕುಡಿದು ಗಾಡಿ ಓಡಿಸೋದನ್ನ ಜನ ಬಿಡಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಥರ ಸ್ಟ್ರಿಕ್ಟ್ ರೂಲ್ಸ್ ತರೋದಕ್ಕೆ central government and then supreme court decide ಮಾಡಿಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಇದು pune ಯಲ್ಲಿ ಪ್ರಾಯೋಗಿಕ ಜಾರಿಯಲ್ಲಿದೆ, ಅಂದರೆ ಟ್ರಯಲ್ ನೋಡ್ತಾ ಇದ್ದಾರೆ pune ಯಲ್ಲಿ. ಆಲ್ರೆಡಿ pune ಯಲ್ಲಿ ಇದನ್ನು ಜಾರಿಗೆ ತಂದಿದ್ದಾರೆ. pune ಯಲ್ಲಿ ಈ ರೂಲ್ಸು ಜಾರಿಗೆ ತಂದ ಮೇಲೆ ಆಕ್ಸಿಡೆಂಟ್ ಅಂದರೆ drink and drive ಮಾಡೋರ ಪರ್ಸೆಂಟೇಜ್ ಕೂಡ ಕಮ್ಮಿ ಆಗಿದೆ, ಆ್ಯಂಡ್ then accidents ಕೂಡ ಕಮ್ಮಿ ಆಗಿದೆ. ಸೊ ಇದನ್ನು ಈಗ pune ಯಲ್ಲಿ ಮಾಡಿ ಆಲ್ಮೋಸ್ಟ್ ಒಂದು 60 to 70% success ಆಗಿದ್ದಾರೆ. ಸೊ ಈ ಸಕ್ಸಸ್ ರೇಟ್ನೇ ಆಲ್ ಓವರ್ ಇಂಡಿಯಾದಲ್ಲಿ ಯಾವ್ಯಾವ ಮೇನ್ ಮೇನ್ ಸಿಟೀಸ್ ಇರುತ್ತೆ, ಯಾವ್ಯಾವ ಮೇನ್ ಮೇನ್ ಸಿಟೀಸ್ ಇದೆ, ಯಾವ್ಯಾವ ಮೇನ್ ಮೇನ್ ಸಿಟೀಸಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಯಾವ್ಯಾವ ಮೇನ್ ಸಿಟೀಸಲ್ಲಿ ಕುಡಿದು ರೈಡ್ ಮಾಡೋರ ಸಂಖ್ಯೆ ಜಾಸ್ತಿ ಇದೆ, ಅಲ್ಲೆಲ್ಲ ಇದನ್ನು ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ ಮಾಡೇ ಮಾಡ್ತಾರೆ. ಈ ರೂಲ್ಸ್ ಸದ್ಯದಲ್ಲೇ ಬೆಂಗಳೂರಿಗೂ ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ, ಬೆಂಗಳೂರಲ್ಲೇ ಸದ್ಯದಲ್ಲೇ ಬರುತ್ತೆ. ಸೊ ಯಾರ್ಯಾರು ಇಷ್ಟು ದಿನದವರೆಗೂ drink and drive ಮಾಡ್ತಿದ್ರಿ, drink and drive ಮಾಡಿ ಪೊಲೀಸರ ಹತ್ರ ಸಿಗಾಕೊಂಡು ಅಲ್ಪ ಸ್ವಲ್ಪ ಕೊಟ್ಬಿಟ್ಟು ಏನೋ ಪೊಲೀಸವ್ರನ್ನ ಚಮಕಾಯಿಸಬಹುದು ಅಂತ ನೀವು ಅಂದ್ಕೊಂಡಿದ್ರೆ, ಆಮೇಲೆ drink and drive ಏನಾಗಲ್ಲ ಮಗ, ಹೋಗ್ಬಿಡೋಣ, ಸೇಫಾಗಿ ಮನೆಗೆ ಹೋಗ್ತೀವಿ ಅಂತ ಕುಡಿದು ಆ ಧೈರ್ಯದ ಮೇಲೆ ನೀವು ಮನೆಗೆ ಹೋಗ್ಬೋದು ಅಂತ ನೀವೇನಾದ್ರು ಥಿಂಕ್ ಮಾಡ್ತಾಯಿದ್ರೆ ಇನ್ಮೇಲೆ ಅದನ್ನು ಬಿಟ್ಟುಬಿಡಿ, ಇನ್ಮೇಲೆ ಅವೆಲ್ಲ ಆಗಲ್ಲ. 7 ವರ್ಷ ಜೈಲು, ಮನೆಗೂ ಫೋನ್ ಮಾಡಿ ಹೇಳ್ತಾರೆ, ಆಫೀಸ್ಗೂ ಫೋನ್ ಮಾಡಿ ಹೇಳ್ತಾರೆ, ಮುಲಾಜೆ ಇಲ್ಲ, ಮರ್ಯಾದೆನೂ ಹೋಗುತ್ತೆ, ಜೈಲ್ಗೆ ಹೋಗ್ಬೇಕಾಗುತ್ತೆ. ಸೊ drink and drive ಮಾಡೋದನ್ನ ನಿಲ್ಲಿಸಿ, ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ, ಅಮಾಯಕರ ಜೀವವನ್ನು ಉಳಿಸಿ. ಯಾಕಂದರೆ ರೋಡಲ್ಲಿ ಯಾರೋ ನಡ್ಕೊಂಡು ಹೋಗ್ತಿರೋರು ಆಗಿರ್ಬೋದು, ಎದುರುಗಡೆ ಬೈಕಲ್ಲಿ ಬರ್ತಾ ಇರೋರು ಆಗಿರ್ಬೋದು, ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ, ಅಟ್ the same time ನಿಮಗೂ ಒಂದು ಫ್ಯಾಮಿಲಿ ಇರುತ್ತೆ. ಸೊ ನಿಮಗೂ ಏನು ಹೆಚ್ಚು ಕಮ್ಮಿ ಆಗಬಾರ್ದು, ಎದುರುಗಡೆ ಬರ್ತಿರೋರ್ಗೂ ಏನು ಹೆಚ್ಚು ಕಮ್ಮಿ ಆಗಬಾರ್ದು. ಸೊ ಆ ಥರ ಗಾಡಿ ಓಡಿಸಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.